ಸೊ ಒಂದು ಹೋದ್ರೂ ಮಾಡ್ಬೋದು, ಎರಡು ಹೋದ್ರೂ ಮಾಡ್ಬೋದು, ಫುಲ್ ಹೋದ್ರೂ ಮಾಡ್ಬೋದು.
ಫುಲ್ ಹೋದರೂ ಮಾಡ್ಬೋದು.
ಸೊ ಪ್ರತಿಯೊಂದಕ್ಕೂ ನೀವು ಅದೇನೋ ಸ್ಕ್ರೂ ಥರ ಹೇಳಿದ್ರಲ್ಲ, ಅದನ್ನ ಹಾಕಬೇಕಾಗತ್ತೆ.
ಇವಾಗ ಯೂಶ್ವಲಿ ಇಂಡಿವಿಜುವಲ್ ಹಲ್ಲು ಹೋದರೆ ಇಂಡಿವಿಜುವಲ್ ಹಾಕ್ತೀವಿ. ತುಂಬ ಹಲ್ಲು ಹೋಗಿದ್ರೆ ಇವಾಗ ನಾನು ಹೇಗೆ ಬ್ರಿಡ್ಜ್ ತೋರಿಸಿದೆ ಹಾಗೆ ನಾವು ಇಲ್ಲೊಂದು ಇಂಪ್ಲಾಂಟ್, ಇಲ್ಲೊಂದು ಇಂಪ್ಲಾಂಟ್ ಹಾಕಿ dental support implant supported bridge ಮಾಡ್ಬೋದು. ಸೊ ಎಲ್ಲ ಇಂಡಿವಿಜುವಲ್ ಹಲ್ಲಿಗೂ ಇಂಡಿವಿಜುವಲ್ ಇಂಪ್ಲಾಂಟ್ಸ್ ನೆಸೆಸಿಟಿ ಇರಲ್ಲ. Alternate tooth, every alternate tooth, 3 ಯೂನಿಟ್ಸ್ಗೆ ಒಂದು, I mean 2 implants ಬರುತ್ತೆ, ಹಾಗೆ ಮಾಡ್ಬೋದು.
ಸೊ ಹಲ್ಲು ಕಳ್ಕೊಂಡವ್ರಿಗೆ ಇದು ಈಗ ಬೆಟರ್ ಆಪ್ಷನ್ ಅಂತ ಹೇಳ್ತಾ ಇದ್ದೀರಿ ನೀವು.
Guarantee better option. ಯಾಕೆ ಅಂತ ಹೇಳಿದ್ರೆ, ಒಂದು ನಾವು ಈ ನಾನು ಹೇಳ್ದಾಗೆ ಇಲ್ಲಿ ಒಂದು ಸತಿ ಹಲ್ಲು ಕಳ್ಕೊಂಡ್ರೆ, ಈ ದವಡೆ ಯಾವುದಾದ್ರೂ ಒಂದು ಹಲ್ಲು ಕಳ್ಕೊಂಡ್ರೆ ಅಲ್ಲಿ ನಾನು ಹೇಗೆ ಮಸಲ್ ಆ್ಯಕ್ಷನ್ ಆದಾಗ ಮಸಲ್ ಗಟ್ಟಿ ಇರುತ್ತೆ, ಹಾಗೆ ಬೋನ್ಗೆ ಏನು ಸ್ಟಿಮ್ಯುಲೇಷನ್ ಅಂತ ಏನು ಇಲ್ಲ ಅಂದರೆ ಬೋನ್ ರೀಮಾಡ್ಲಿಂಗ್ ಆಗುತ್ತೆ. ಬೋನ್ ರೀಮಾಡ್ಲಿಂಗ್ ಆಗಿ ಬೋನ್ ಶ್ರಿಂಕೇಜ್ ಆಗುತ್ತೆ. ಬೋನ್ ಶ್ರಿಂಕೇಜ್ ಆಗಿ ಫೇಶಿಯಲ್ ಈಸ್ಥೆಟಿಕ್ಸು, ಅಂದರೆ ಸಂಕನ್ ಫೇಸ್ ಆಗುತ್ತೆ, ಒಳಗಡೆ ಹೋಗುತ್ತೆ.
ಓಕೆ, ಅಂದರೆ ಒಳಗಡೆ ಹೋಗುತ್ತೆ ಇದು. ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ನಾವು ಅವಾಯ್ಡ್ ಮಾಡ್ಬೋದು ಇದರಲ್ಲಿ. ಆಮೇಲೆ ಏನಕ್ಕೆ ಬೆಟರ್ ಆಪ್ಷನ್ಸ್ ಅಂತ ಹೇಳಿ, this is one of the option. ಮತ್ತು ಚೀವಿಂಗ್ ಫೋರ್ಸಸ್ ಏನಿರುತ್ತೆ, it is as good as natural tooth. ಇವಾಗ ನಾವು ಏನಾದರೂ ಫೋರ್ಸ್ ಫ್ಯಾಕ್ಟರ್ಸ್ನ ನಾವು ಏನಾದರೂ ಕನ್ಸಿಡರ್ ಮಾಡಿದ್ರೆ, ಇದ್ರ ಮೇಲೆ ನಾವು ಇಂಡಿವಿಜುವಲ್ ಆಗಿ ಅಪ್ಲೈ ಮಾಡಿದ್ರೆ it will directly go along the long axis of the implant and dissipate into the bone. So force <laughs> ಎಷ್ಟು ನಾವು ನ್ಯಾಚುರಲ್ ಟೂತ್ ಮೇಲೆ ಎಷ್ಟು ಫೋರ್ಸ್ ಅಪ್ಲೈ ಮಾಡಿ ಊಟ ಮಾಡ್ತಾ ಇದ್ವಿ, ಚೀವಿಂಗ್ ಎಫಿಷಿಯನ್ಸಿ ಅದೇ ರೀತಿ ನಮ್ಮ ಡೆಂಟಲ್ ಇಂಪ್ಲಾಂಟಲ್ಲಿ ಕೂಡ ಹಾಗೆ ಮೇಂಟೈನ್ ಆಗುತ್ತೆ.
ಅಂದರೆ ಕನ್ನಡದಲ್ಲಿ ಹೇಳಿ. ಮೇಂಟೈನ್ ಆಗುತ್ತೆ.
Whereas in denture, complete denture ಏನಿರುತ್ತೋ ಅದ್ರ ಮೇಲೆ ಕಚ್ಚಿದ್ರೆ, because ಅದು ಹೊಸ್ಟು ಮೇಲೆ ಕೂತ್ಕೊಂಡಿರುತ್ತೆ, ಹೊಸ್ಟಿಗೆ ಚುಚ್ಚಿ ಅಷ್ಟು ಫೋರ್ಸಸ್ ಅಪ್ಲೈ ಮಾಡೋಕ್ಕಾಗಲ್ಲ.
ನ್ಯಾಚುರಲ್ ಅಂದರೆ ನಮಗೆ ನೇಚರ್ ಕೊಟ್ಟಿರುವಂಥದ್ದು ಎಷ್ಟು ಅದ್ಭುತವಾಗಿದೆ ಅನ್ನೋದು ನನಗೆ ಗೊತ್ತಾಗುತ್ತೆ ನೀವು ಹೇಳ್ತಾ ಇದ್ದರೆ.
ಹೌದು
ನಾವು ಏನೇ ಮಾಡೋಕ್ಕೆ ಹೋದ್ರೂ ಕೂಡ ಅದರಲ್ಲಿ ಒಂದು ಏನೋ ಒಂದು ಚಿಕ್ಕ ಸಮಸ್ಯೆ ಉದ್ಭವಗೊಳ್ಳುತ್ತೆ.
ಹೌದು
ಸೊ ನ್ಯಾಚುರಲ್ ಹಲ್ಲನ್ನು ಕಾಯ್ದುಕೊಳ್ಳೋದು ತುಂಬ ಮುಖ್ಯ. ಬಟ್ ಕೆಲವೊಬ್ರಿಗೆ ಇಲ್ಲದೇ ಇದ್ದಾಗ ಈ this has come as a boon, ವರ ಆಗಿ ಬಂದಿದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು ಹೌದು.
ಓಕೆ ಓಕೆ
ಹಾಂ, ಆಮೇಲೆ ಥರ್ಡ್ ಇನ್ನೊಂದು ಏನಂತ ಹೇಳಿದ್ರೆ, ಇದು ಮೋಸ್ಟ್ ಡ್ಯೂರಬಲ್ ಆ್ಯಂಡ್ ಲಾಂಜಿಟಿವಿಟಿ ಜಾಸ್ತಿ ಇರುತ್ತೆ. ಡ್ಯೂರಬಲ್ ಅಂದರೆ ಇದು since it is a metal, ಒಳಗೆ you cannot break, it cannot get decayed, cavities form ಆಗೋ ಚಾನ್ಸೇ ಇರಲ್ಲ. ಮತ್ತು ಮೆಟಲ್ ಫೋರ್ಸಸ್ನ you can apply as much as force. So ಅದು ಡ್ಯೂರಬಿಲಿಟಿ ಜಾಸ್ತಿ ಇರುತ್ತೆ. ಆ್ಯಸ್ ವೆಲ್ ಆ್ಯಸ್ ಲಾಂಜಿಟಿವಿಟಿ ಅಂತ ಹೇಳಿದ್ರೆ ನೋಡಿ, ಈ ನ್ಯಾಚುರಲ್ ಟೂತ್, ಇವಾಗ ನ್ಯಾಚುರಲ್ ಟೂತ್ ಅಂದರೆ 40ರಿಂದ 50 ವರ್ಷ ಇರುತ್ತೆ ಅಂತ ಹೇಳಿದ್ರೆ, ಇಂಪ್ಲಾಂಟ್ ಕೂಡ because it is more stronger, ಇನ್ನೂ ಜಾಸ್ತಿ ವರ್ಷ ಇರುತ್ತೆ. So it can last for life time.
ಹ್ಞೂ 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 ಸಾಯೋ ತನಕ ಇರ್ಬೋದು ಅಂತ.
ಹಾಗೆ ಅದನ್ನು ಹೇಳ್ಬೋದು ನಾವು. ಸಾಯೋ ತನಕ ಇರುತ್ತೆ.
ಹ್ಞೂ ಹ್ಞೂ.
So that is one of the third factor. ಮತ್ತು ಈಸ್ಥೆಟಿಕ್ಸ್ ಬಗ್ಗೆ ಹೇಳಿದೆ. It is ಇವಾಗ ಈ ಡೆಂಟಲ್ ಬ್ರಿಡ್ಜ್ ಬದಲು ಇಂಪ್ಲಾಂಟ್ ಹಾಕಿದ್ರೆ ಇಂಡಿವಿಜುವಲ್ ಆಗಿ ಏನು ಸರೌಂಡಿಂಗ್ ಬೋನ್ ಏನಿದೆ ಮತ್ತು ಗಮ್ ಸ್ಟ್ರಕ್ಚರ್ ಏನಿದೆ ಅದು ಹಾಗೆ ಮೇಂಟೈನ್ ಆಗುತ್ತೆ. So natural tooth like appearance maintain ಆಗ್ತಾ ಹೋಗುತ್ತೆ.